ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಭರತನು ತನ್ನ ಹಿತೈಷಿಗಳಾಗಿ ಗುರುಗಳು, ಮಂತ್ರಿಗಳು, ಸ್ವತಃ ತಾಯಿಯಾದ ಕೌಸಲ್ಯೆ ಇವರೆಲ್ಲರೂ ಕೂಡ ಭರತನಿಗೆ ಪಟ್ಟಾಭಿಷೇಕ್ತನಾಗಬೇಕೆಂದು ಕೇಳುತ್ತಿದ್ದರೂ ಕೂಡ ತನ್ನ ಮನಸ್ಸಿನಲ್ಲಿ ಏನಿದೆ ಎಂಬುದು ಯಾರಿಗೂ ಅರಿವಾಗುತ್ತಿಲ್ಲ. ಎಲ್ಲರೂ ರಾಜ್ಯದ ಹಿತವನ್ನು ಬಯಸಿ ಆ ರಾಜ್ಯದ ಹಿತಕ್ಕಾಗಿ ತನ್ನ ತಾಯಿ ಕೈಕೇಯಿ, ಹೆತ್ತ ತಾಯಿಯಾದ ಕೈಕೇಯಿಯು ಯಾವ ಸಂಚನ್ನು ಮಾಡಿದ್ದಳೋ ಅದನ್ನೇ ಎಲ್ಲರೂ ಅನುಮೋದಿಸುತ್ತಾ ತನಗೆ ರಾಜ್ಯಾಭಿಷೇಕವನ್ನು ಮಾಡಿಕೊಳ್ಳಬೇಕೆಂದು ಹೇಳುತ್ತಿದ್ದಾರೆ. ಈ ಮೂಲಕ ತನ್ನ ಮನಸ್ಸಿನಲ್ಲಿ ಏನಿದೆ ಎಂಬುದು ಶ್ರೀರಾಮಚಂದ್ರನಿಗೆ ಮಾತ್ರವೇ ಅರಿವಾಗುವುದಾದುದರಿಂದ ಮೊದಲು ತಾನು ಶ್ರೀರಾಮಚಂದ್ರನನ್ನು, ರಾಮ ಲಕ್ಷ್ಮಣ ಸೀತೆಯರನ್ನು ನೋಡಿಕೊಂಡು ಬಂದು ಅವರು ಹೇಳಿದಂತೆ ತಾನು ನಡೆದುಕೊಳ್ಳುವುದಾಗಿ ಅವರೆಲ್ಲರನ್ನೂ ಒಪ್ಪಿಸುತ್ತಾನೆ. ಈಗ ಎಲ್ಲರೂ ಕೂಡ ಚಿತ್ರಕೂಟಕ್ಕೆ ಭರತನೊಡನೆ ಹೊರಟಿದ್ದಾರೆ. ಆವಸಿ ಚಲಿಯ ಬನುರಾ ಬನರಾಮ ಜಹ ಭರತ ಮಂತ್ರು ಬಲ ಕೀನ್ಹ ಸೋಕ ಸಿಂಧು ಬೂಡತ ಸಬಹಿ ತುಮ ಅವಲಂಬನು ದೀನ್ಹ. ಭರತ, ನಿನ್ನ ನಿರ್ಣಯವು ಸರಿಯಾದುದು. ಶ್ರೀರಾಮನಿರುವ ವನಕ್ಕೆ ನಾವೆಲ್ಲರೂ ಹೊರಡುವೆವು. ಶೋಕ ಸಮುದ್ರದಲ್ಲಿ ಮುಳುಗಿದ್ದ ನಮ್ಮೆಲ್ಲರಿಗೂ ನೀನು ದೊಡ್ಡ ಅವಲಂಬನವನ್ನು ನೀಡಿದ್ದೀಯೆ. ಬಾಸಬಕೆ ಮನಮೋದುನ ಥೋರ ಜನು ಘನ ಧುನಿ ಸುನಿ ಜಾತಕ ಮೋರ ಚಲತ ಪ್ರಾತಲಖಿ ನಿರನವು ನೀಕೆ ಭರತು ಪ್ರಾಣ ಪ್ರಿಯ ಭೇಸ ಬಹೀಕೆ ಮುನಿಹಿ ಬಂದಿ ಭರತ ಹಿಸಿರು ನಾಯಿ ಚಲೆ ಸಕಲ ಘರ ಬಿದಾಕರಾಯಿ ಧನ್ಯ ಭರತ ಜೀವನು ಜಗಮಾಹಿ ಸೀಲು ಸನೇಹು ಸರಾಹತ ಜಾಹಿ ಕಹಿ ಪರಸಪರ ಬಡಕಾಜು ಸಕಲ ಜಲೈ ಸಕಲ ಚಲೈಕರ ಸಹಜಹಿ ಸಾಜು ಜಹಿ ರಾಕಹಿ ರಘು ಘರ ರಖವಾರಿ ಸೋ ಜಾನಗಿ ಜನು ಗರವನಿ ಮಾರಿ.
ಕೋವು ರಹ ಕ ಕೋವು ಕಹ ರಹ ನ ಕಹಿಯ ನಹಿ ಕಾಹು, ಕೋ ನ ಚಹಯಿ ಜಗ ಜೀವನ ಲಾಹು. ಮೇಘಗರ್ಜನೆಯನ್ನು ಕೇಳಿ ಚಾತಕಗಳಿಗೂ ನವಿಲುಗಳಿಗೂ ಆನಂದವಾಗುವಂತೆ ಎಲ್ಲರ ಮನಸ್ಸಿಗೂ ಹಿಡಿಸಲಾರದ ಆನಂದವಾಯಿತು. ಮರುದಿನ ಬೆಳಗ್ಗೆ ಹೊರಡುವ ನಿರ್ಣಯವನ್ನು ಕೇಳಿದ ಅವರೆಲ್ಲರಿಗೂ ಭರತನು ಪ್ರಾಣಪ್ರಿಯನಾಗಿ ಕಂಡನು. ವಸಿಷ್ಠ ಮಹಾಮುನಿಗಳಿಗೂ ಭರತನಿಗೂ ತಲೆಬಾಗಿ ಅವರೆಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ತೆರಳಿದರು. ಜಗತ್ತಿನಲ್ಲಿ ಭರತನ ಬಾಳೇ ಧನ್ಯ ಎಂದು ಉದ್ಗರಿಸುತ್ತಾ ಅವರೆಲ್ಲರೂ ಅವನ ಸ್ನೇಹ ಸೌಶೀಲ್ಯಗಳನ್ನು ಕೊಂಡಾಡುತ್ತಾ ಹೋದರು. ಒಳ್ಳೆಯ ದೊಡ್ಡದೊಂದು ಕೆಲಸ ನಡೆಯಿತು ಎಂದು ಅವರೆಲ್ಲರೂ ಪರಸ್ಪರ ಮಾತಾಡಿಕೊಂಡರು. ಎಲ್ಲರೂ ಶ್ರೀರಾಮನ ಬಳಿಗೆ ಹೋಗಲು ಸಿದ್ಧತೆ ಮಾಡಿಕೊಳ್ಳತೊಡಗಿದರು. ಮನೆಯ ಕಾವಲಿಗೆ ನೀನಿರು ಎಂದು ಯಾರಿಗಾದರೂ ಹೇಳಿದರೆ ಅವರಿಗೆ ತನ್ನ ಕತ್ತೇ ಕತ್ತರಿಸಿದಂತಹ ನೋವಾಗುತ್ತಿತ್ತು. ಕೆಲವರು ಹೇಳುತ್ತಿದ್ದರು, ಇರು ಎಂದು ಯಾರಿಗೂ ಹೇಳಬೇಡಿ, ತಮ್ಮ ಬದುಕನ್ನು ಸಾರ್ಥಕಪಡಿಸಿಕೊಳ್ಳುವುದು ಯಾರಿಗೆ ತಾನೇ ಬೇಡ. ಜರವು ಸೋ ಸಂಪತಿ ಸದನ ಸುಖ ಸುಹೃದ ಮಾತು ಪಿತು ಬಾಯಿ, ಸನಮುಖ ಹೋತ ಜೋ ರಾಮ ಪದ ಕರೈ ನ ಸಹಸ ಸಹಾಯಿ. ಶ್ರೀರಾಮಚಂದ್ರನ ಚರಣ ಕಮಲಗಳನ್ನು ದರ್ಶಿಸುವುದಕ್ಕೆ ಐಶ್ವರ್ಯ, ಮನೆ, ಮಿತ್ರ, ಸುಖ, ತಂದೆ, ಮನೆ, ಮಿತ್ರ, ಸುಖ, ತಂದೆ, ತಾಯಿ, ಅಣ್ಣ ತಮ್ಮಂದಿರು ಇವರೆಲ್ಲರೂ ಅಗಲಿದರೂ ದಿಗಿಲು ಪಡುವ ಕೆಲಸವಿಲ್ಲ ಎಂದು ಎಲ್ಲರೂ ಹೇಳುತ್ತಿದ್ದರು. ಘರ ಘರ ಸಾಜಹಿ ಬಾಹನ ನಾನಾ, ಹರ್ಷ ಹೃದಯ ಪರಭಾತ ಪಯಾನ. ಭರತ ಜಾಯಿ ಘರ ಕೀನ್ಹ ಬಿಚಾರು, ನಗರು ಬಾಜಿ ಗಜ ಭವನ ಬಢಾರು. ಸಂಪತಿ ಸಭ ರಘುಪತಿ ಕೈ ಆಹಿ, ಜೌ ಬಿನು ಜತನ ಚಲೌ ತಜಿ ತಾಹಿ. ತೌ ಪರಿಣಾಮ ನಮೋರಿ ಭಲಾಗಿ, ಪಾಪ ಶಿರೋಮಣಿ ಸಾಯಿ ದುಹಾಯಿ. ಕರಗಿ ಸ್ವಾಮಿ ಹಿತ ಸೇವಕು ಸೋಯಿ, ದೂಷಣ ಕೋಟಿ ದೇಯಿಕಿ ನ ಕೋಯಿ. ಅಸ ಬಿಚಾರಿ ಸುಚಿ ಸೇವಕ ಭೋಲೆ, ಜೇ ಸಪನೆಹು ನಿಜ ಧರಮ ನ ಡೋಲೆ. ಕಹಿ ಸಬು ಮರಮು ಧರಮು ಮಲ ಪಾಶ, ಜೋ ಜೆಹಿ ಲಾಯಕ ಸೋ ತೆಹಿ ರಾಖ. ಕರಿ ಸಬು ಜತನು ರಾಖಿ ರಖವಾರೆ, ರಾಮ ಮಾತು ಪಹಿ ಭರತು ಸಿಧಾರೆ.
ಮನೆ ಮನೆಗಳಲ್ಲಿಯೂ ಜನರು ಅನೇಕ ವಿಧವಾದ ವಾಹನಗಳನ್ನು ಅಣಿಮಾಡಿಕೊಳ್ಳುತ್ತಿದ್ದರು. ಬೆಳಗ್ಗೆ ಹೊರಡುವುದೆಂದರೆ ಎಲ್ಲರ ಹೃದಯಗಳು ಹರ್ಷೋಲ್ಲಾಸದಲ್ಲಿ ಮುಳುಗಿ ಹೋದವು. ಭರತನು ತನ್ನ ಭವನಕ್ಕೆ ತೆರಳಿ ಇಂತು ಆಲೋಚಿಸತೊಡಗಿದನು. ಈ ನಗರ, ಆನೆ, ಕುದುರೆ, ಭವನ, ಭಂಡಾರ ಮುಂತಾದ ಎಲ್ಲ ಸಂಪತ್ತು ಶ್ರೀರಾಮನದೇ. ಇವುಗಳ ರಕ್ಷಣೆಯ ವ್ಯವಸ್ಥೆ ಮಾಡದೆ ನಾನು ಹೊರಟರೆ ನನಗೆ ಕ್ಷೇಮಕರವಾಗದು. ಏಕೆಂದರೆ ಸ್ವಾಮಿದ್ರೋಹವು ಎಲ್ಲ ಪಾಪಗಳ ಶಿರೋಮಣಿಯಾಗಿದೆ. ಇತರರು ಎಷ್ಟೇ ದೂಷಿಸಿದರೂ ಸ್ವಾಮಿಯ ಹಿತವನ್ನು ಬಯಸುವವನೇ ನಿಜವಾದ ಸೇವಕನು. ಹೀಗೆ ಯೋಚಿಸಿ ಭರತನು ಸ್ವಪ್ನದಲ್ಲಿಯೂ ಕೂಡ ತಮ್ಮ ಧರ್ಮ ಪಥವನ್ನು ಬಿಡದ ವಿಶ್ವಾಸಕ್ಕೆ ಪಾತ್ರರಾದ ಸೇವಕರನ್ನು ಕರೆಸಿದನು. ಅವರಿಗೆ ಎಲ್ಲ ಮುಖ್ಯ ವಿಷಯಗಳನ್ನು ವಿವರಿಸಿ ಉತ್ತಮ ಧರ್ಮವನ್ನು ಅರುಹಿ ಅವರವರಿಗೆ ಯೋಗ್ಯವಾದ ಕೆಲಸಕ್ಕೆ ನಿಯಮಿಸಿದನು. ರಕ್ಷಣೆಯ ಎಲ್ಲ ಏರ್ಪಾಡುಗೈದು ರಕ್ಷಕರನ್ನು ನಿಯಮಿಸಿ ಕೌಸಲ್ಯಾದೇವಿಯ ಬಳಿಗೆ ಹೋದನು. ಆರತ ಜನನಿ ಜಾನಿ ಸಬ ಭರತ ಸನೇಹ ಸುಜಾನ, ಕಹೇವು ಬನಾವನ ಪಾಲಕಿ ಸಜನ ಸುಖಾಸನ ಜಾನ. ಪ್ರೇಮ ತತ್ವವನ್ನು ಅರಿತಿರುವ ಭರತನು ಎಲ್ಲ ತಾಯಂದಿರು ಶ್ರೀರಾಮ ವಿರಹದಿಂದ ದುಃಖಾರ್ತರಾಗಿರುವುದನ್ನು ಕಂಡು ಅವರಿಗೆ ಪಲ್ಲಕ್ಕಿಗಳನ್ನು, ಸುಖಾಸನವುಳ್ಳ ವಾಹನಗಳನ್ನು ಸಿದ್ಧಗೊಳಿಸಿದನು. ಚಕ್ಕ ಚಕ್ಕಿ ಜಿಮಿ ಪುರ ನರ ನಾರಿ, ಚಹತ ಪ್ರಾತವುರ ಆರತ ಭಾರಿ, ಜಾಗತ ಸಬನಿಸಿ ಭಯವು ಬಿಹಾನ, ಭರತ ಭೋಲಾಯ ಸಚಿವ ಸುಜಾನ. ಕಹೆವು ಲೇಹು ಸಬು ತಿಲಕ ಸಮಾಜು, ಬನಹಿ ದೇವ ಮುನಿ ರಾಮ ಹಿ ರಾಜು. ಬೇಗಿ ಚಲಹು ಸುನಿ ಸಚಿವ ಜುಹಾರೆ, ತುರತ ತುರಗ ರಥ ನಾಗ ಸವಾರಿ. ಅರುಂಧತಿ ಆರು ಆಗಿನಿ ಅಗಿನಿ ಸಮಾವು, ರಥ ಚಡಿ ಚಲೆ ಪ್ರಥಮ ಮುನಿ ರಾವು. ವಿಪ್ರ ಬೃಂದ ಚಡಿ ವಾಹನ ನಾನಾ ಚಲೆ ಸಕಲ ತಪತೇಜ ನಿಧಾನ. ನಗರ ಲೋಕ ಸಬ ಸಜಿ ಸಜಿ ಜಾನ, ಚಿತ್ರಕೂಟ ಕಹ ಕೀನ್ಹ ಪಯಾನ. ಸಿಬಿಕಾ ಸುಭಗನ ಚಾ ಜಾಹಿ ಬಖಾನಿ, ಚಡಿ ಚಡಿ ಚಲತ ಭಯಿ ಸಬರಾನಿ. ನಗರದ ನರನಾರಿಯರು ಚಕ್ರವಾಕ ಪಕ್ಷಿಗಳಂತೆ ಅತ್ಯಂತ ಆರ್ತರಾಗಿ ಬೆಳಗಾಗುವುದನ್ನೇ ಕಾಯುತ್ತಿದ್ದರು. ಇರುಳೆಲ್ಲ ಜಾಗರಣೆಯಲ್ಲೇ ಕಳೆದರು. ಬೆಳಕು ಹರಿಯುತ್ತಲೇ ಭರತನು ಸರ್ವ ಸಮರ್ಥರಾದ ಮಂತ್ರಿಗಳನ್ನು ಕರೆಸಿ ಪಟ್ಟಾಭಿಷೇಕದ ಎಲ್ಲ ಸಾಮಗ್ರಿಗಳನ್ನು ಅಣಿ ಮಾಡಿಕೊಂಡು ಹೋಗಬೇಕು. ವನದಲ್ಲೇ ವಸಿಷ್ಠ ಮುನಿಗಳು ರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡುವರು, ಬೇಗನೆ ಹೊರಡಿರಿ ಎಂದು ಆಜ್ಞಾಪಿಸಿದನು.
ಇದನ್ನು ಕೇಳಿ ಮಂತ್ರಿಗಳು ಹಾಗೆಯೇ ಆಗಲಿ ಎಂದು ವಂದಿಸಿ ಹೊರಟು ಹೋಗಿ ಕೂಡಲೇ ಆನೆ, ಕುದುರೆ, ರಥ ಇವುಗಳನ್ನು ಸಿದ್ಧಪಡಿಸಿದರು. ಎಲ್ಲರಿಗೆ ಮುಂದಾಗಿ ವಸಿಷ್ಠ ಮಹರ್ಷಿಗಳು ಪತ್ನಿಯಾದ ಅರುಂಧತಿಯಿಂದೊಡಗೂಡಿ ಅಗ್ನಿಹೋತ್ರದ ಎಲ್ಲ ಸಾಮಗ್ರಿಗಳೊಂದಿಗೆ ರಥದಲ್ಲಿ ಕುಳಿತು ಹೊರಟರು. ಬಳಿಕ ತಪಸ್ವಿ ತೇಜ ನಿಧಿಯಾದ ವಿಪ್ರರ ಸಮೂಹಗಳು ಅನೇಕ ವಿಧವಾದ ವಾಹನಗಳನ್ನೇರಿ ಹೊರಟರು. ನಗರದ ಎಲ್ಲ ಜನರು ರಥಗಳನ್ನು ಸಜ್ಜುಗೊಳಿಸಿಕೊಂಡು ಚಿತ್ರಕೂಟದ ಕಡೆಗೆ ಹೊರಟರು. ಚಿತ್ರ ವಿಚಿತ್ರವಾದ ವರ್ಣನಾತೀತ ಪಲ್ಲಕ್ಕಿಗಳಲ್ಲಿ ರಾಣಿಯರು ಪ್ರಯಾಣಿಸಿದರು. ಸೌಂಪಿ ನಗರ ಶುಚಿ ಸೇವಕನಿ ಸಾದರ ಸಕಲ ಚಲಾಯಿ ಸುಮಿರಿ ರಾಮ ಸಿಯ ಚರಣ ತಬ ಚಲೆ ಭರತ ದೋವು ಭಾಯಿ. ವಿಶ್ವಾಸಪಾತ್ರರಾದ ಸೇವಕರನ್ನು ನಗರದ ರಕ್ಷಣೆಗೆ ನೇಮಿಸಿ ಎಲ್ಲರನ್ನೂ ಆದರದಿಂದ ಮುಂದೆ ಕಳಿಸಿ ಭರತ ಶತ್ರುಘ್ನರು ಶ್ರೀರಾಮನ ಚರಣಗಳನ್ನು ಸ್ಮರಿಸುತ್ತಾ ಹೊರಟರು. ರಾಮದರಸ ಬಸ ಸಬ ನರ ನಾರಿ ಜನು ಕರಿ ಕರಿ ನಿಚಲೆ ತಕ್ಕಿ ಬಾರಿ ಬನಸಿಯ ರಾಮು ಸಮಜಿ ಮನ ಮಾಹಿ ಸಾನುಜ ಭರತ ಪಯಾದಿಹಿ ಜಾಹಿ. ಏಕ ಸನೇಹು ಲೋಗ ಅನುರಾಗೆ ಉತರಿ ಚಲೆ ಹಯ ಗಯ ರಥ ತ್ಯಾಗೆ ಜಾಯಿ ಸಮೀಪ ರಾಖಿ ನಿಜ ಡೋಲಿ ರಾಮ ಮಾತು ಮೃದು ಬಾನಿ ಬೋಲಿ ತಾತ ಚಡಗು ರಥ ಬಲಿ ಮಹತಾರಿ ಹೋಯಿ ಪ್ರಿಯ ಪರಿವಾರು ರುಖಾರಿ. ತುಮ್ಹರೆ ಚಲತ ಚಲಿಹಿ ಸಬು ಲೋಗು ಸಕಲ ಶೋಕ ಕೃಸನಹಿ ಮಗ ಜೋಗು ಸಿರಧರಿ ಬಚನ ಚರನ ಸಿರುನಾಯಿ ರಥ ಚಡಿ ಚಲತ ಭಯೇ ದುವು ಭಾಯಿ. ತಮಸಾ ಪ್ರಥಮ ದಿವಸ ಕರಿಬಾಸು ದೂಸರ ಗೋಮತಿ ತೀರ ನಿವಾಸು. ಶ್ರೀರಾಮ ದರ್ಶನೋತ್ಸುಕರಾದ ನಗರದ ನರನಾರಿಯರು ಬಾಯಾರಿದ ಆನೆಗಳ ಹಿಂಡು ನೀರಿನ ಮಡುವನ್ನು ಹುಡುಕಿಕೊಂಡು ಹೋಗುವಂತೆ ಓಡುತ್ತಾ ಹೋಗುತ್ತಿದ್ದರು. ಸೀತಾರಾಮರು ವನದಲ್ಲಿ ಬರಿಕಾಲಿನಿಂದ ಸಂಚರಿಸುತ್ತಾ ಇದ್ದು ದುಃಖ ಪಡುತ್ತಿರುವರು ಎಂದು ಯೋಚಿಸಿ ಭರತ ಶತ್ರುಘ್ನರು ಕಾಲ್ನಡಿಗೆಯಿಂದಲೇ ಹೋಗುತ್ತಿರುವರು. ಭರತನ ಪ್ರೇಮವನ್ನು ಕಂಡು ಪ್ರಜೆಗಳು ಕೂಡ ಪ್ರೇಮಮಗ್ನರಾಗಿ ತಮ್ಮ ತಮ್ಮ ವಾಹನಗಳಿಂದ ಇಳಿದು ನಡೆಯತೊಡಗಿದರು. ಆಗ ರಾಮಮಾತೆಯಾದ ಕೌಸಲ್ಯೆಯು ತನ್ನ ಪಲ್ಲಕ್ಕಿಯನ್ನು ಭರತನ ಸಮೀಪದಲ್ಲಿ ನಿಲ್ಲಿಸಿಕೊಂಡು ಕೋಮಲವಾಣಿಯಿಂದ ಇಂತೆಂದಳು: ಮಗು, ನಿನ್ನ ದಮ್ಮಯ್ಯ ಎನ್ನುತ್ತೇನೆ, ನೀನು ರಥವನ್ನು ಏರು, ಇಲ್ಲದಿದ್ದರೆ ಇಡೀ ಪರಿವಾರವು ದುಃಖಿಯಾಗುವುದು. ನೀನು ನಡೆದು ಹೋಗುವುದರಿಂದ ಉಳಿದ ಜನರೆಲ್ಲರೂ ನಡೆದೇ ಬರುತ್ತಾರೆ. ಶೋಕದಿಂದ ಅವರೆಲ್ಲರೂ ಮೊದಲೇ ಕಂಗೆಟ್ಟಿದ್ದಾರೆ. ಈ ದಾರಿ ಕಾಲು ನಡಿಗೆಗೆ ಯೋಗ್ಯವಲ್ಲ. ತಾಯಿಯ ಅಪ್ಪಣೆಯನ್ನು ಶಿರದಲ್ಲಾಂತು ಅವರ ಚರಣಗಳಿಗೆ ಅಭಿನಮಿಸಿ ಅಣ್ಣ ತಮ್ಮಂದಿರಿಬ್ಬರು ರಥವನ್ನು ಹತ್ತಿದರು. ಮೊದಲನೆಯ ದಿನ ಅವರು ತಮಸಾ ತೀರದಲ್ಲಿ ತಂಗಿದರು. ಎರಡನೆಯ ದಿನ ಗೋಮತಿಯ ತೀರದಲ್ಲಿ ಬೀಡು ಬಿಟ್ಟರು.
ಪಯ ಆಹಾರ ಫಲ ಆಸನ ಏಕನಿಸಿ ಭೋಜನ ಏಕಲೋಗ ಕರತ ರಾಮ ಹಿತ ನೇಮ ವ್ರತ ಪರಿಹರಿ ಭೂಷಣ ಭೋಗ. ಕೆಲವರು ಕೇವಲ ಹಾಲನ್ನು ಕುಡಿದರು, ಕೆಲವರು ಫಲಾಹಾರ ಮಾಡಿದರು, ಕೆಲವರು ರಾತ್ರಿ ಮಾತ್ರ ಒಪ್ಪತ್ತು ಊಟ ಮಾಡಿದರು. ಒಡವೆ, ವಸ್ತ್ರ, ಭೋಗ ವಿಲಾಸಗಳನ್ನು ತೊರೆದು ಎಲ್ಲರೂ ಶ್ರೀರಾಮನಿಗಾಗಿ ನೇಮ ವ್ರತಗಳನ್ನು ಕೈಗೊಂಡಿದ್ದರು. ಈ ರೀತಿಯಾಗಿ ಭರತನನ್ನು ಮುಂದಿಟ್ಟುಕೊಂಡು ಸಮಸ್ತ ಅಯೋಧ್ಯೆಯು, ಎಲ್ಲ ಪ್ರಜಾಜನರು, ಮಂತ್ರಿಗಳು, ಗುರುಜನರು ಎಲ್ಲರೂ ಕೂಡ ಶ್ರೀರಾಮನನ್ನು ಕಾಣಲು ಚಿತ್ರಕೂಟದತ್ತ ಸಾಗುತ್ತಿರುವರು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.